ಕಳೆದ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಗಳ ನನ್ನ ಸನ್ಯಾಸ ಜೀವನದಲ್ಲಿ ನಾನು ಆ ಬಳಿಕ ಬಯಲಗಳಿಕೆ ಬೆಳಗು ಹುಡುಕಬೇಕು ಅಂತ ಹುಚ್ಚು ಶುರುವಾಯ್ತಲ್ಲ, ಇಂಥದೊಂದು ಪ್ರಕಲ್ಪ ಬೇಕು ಅಂತ ಅನಿಸ್ಲಿಕ್ಕೆ ಶುರುವಾಗಿತ್ತು. ಏನು ಅಂದ್ರ ಬಸವಣ್ಣನವ್ರ ವ್ಯಕ್ತಿತ್ವ. ನಿಮ್ಮ ಫೋನ್ಗಳು ಇಲ್ಲಿ ಇಟ್ಟು ಹೋಗ್ಕಿರ ನೀವು, ಸಾಧ್ಯನೇ ಇಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನಗೆ ನಾನೇ ಹಗೆ ನೋಡಯ್ಯ, ಎನಗೆ ನಾನೇ ಕೆಡೆ ನೋಡಯ್ಯ, ನಿಮ್ಮ ಸದ್ಭಕ್ತರೊಡನೆ ವಿರೋಧವು ಮಾಡಿದಡೆ ಎನ್ನ ಕೊಲ್ಲುವುದಾಗಿಯೂ, ನಿಮ್ಮ ಶರಣರಿಗೆ ಅಂಜಿ ಬೆಸಗೊಂಡಡೆ ಎನ್ನ ಕಾಯುವುದಾಗಿಯೂ, ಅನ್ಯ ಹಗೆ ಇಲ್ಲ, ಅನ್ಯ ಕೆಡೆ ಇಲ್ಲ, ಸದಾ ಬಾಗಿದ ತಲೆ ಮುಗಿದ ಕೈಯಾಗಿ ಇರಿಸು ಕೂಡಲ ಸಂಗಮದೇವ. ಹೊಲಕ್ಕೆ ಹೋಗೋರು ಅವ್ರವ್ರ ಕಸ ತೆಗಿಯೋ ಕುರುಪಿ ಅವರ ತಗೊಂಡು ಹೋಗ್ತಾರೆ. ನಮಗೆ ಇದನ್ನೊಂದು ತೊಗೊಂಡು ಬರೋ ಸ್ವಾತಂತ್ರ್ಯ ಇಲ್ಲ. ದಿನ ಒಬ್ಬರ ಜೋಡಿ ಗುದ್ದಾಡ್ಬೇಕು ನಾವು. ನಾವು ಹೇಳಿದ್ದು ಅಲ್ಲಿದು, ದೇವ್ರು ಹೇಳಿದ್ದು. ಬಹಳ ಅಪರೂಪದ ಪುಸ್ತಕ ಲೋಕಾರ್ಪಣೆಯಲ್ಲಿ ತಾವುಗಳೆಲ್ಲ ಕಳೆದೊಂದು ತಾಸಿಗಿಂತ ಹೆಚ್ಚಿನ ಸಮಯವನ್ನು ಇಲ್ಲಿ ಕಳೆದಿದ್ದೀರಿ. ವಚನ ದರ್ಶನ, ಬರೀ ವಚನ ದರ್ಶನ ಅಷ್ಟೇ ಅಲ್ಲ, ವಚನದ ನಿಜವಾದ ದರ್ಶನ. ಇವಕ್ಕೆ ನಾವು ಶಿವಯೋಗ ದರ್ಶನನು ಅಂತ ಕರಿಬೇಕು. ಯಾಕೆ ಈ ಪುಸ್ತಕದ ಅವಶ್ಯಕತೆ ಇತ್ತು ಅಂತ ನಮಗಿಂತ ಮುಂಚೆ ಮಾತಾಡಿರುವಂಥ ಹಿರಿಯರು, ಪ್ರಾಸ್ತಾವಿಕ ಮಾತಾಡಿದವರು ಹೇಳಿದ್ದಾರೆ. ಸುಮ್ಮನೆ ಒಂದೆರಡು ಮೂರು ಮಾತು ಖಾಸಗಿಯಾಗಿ ಹೇಳಿ ನಾನು ನನ್ನ ಮಾತನ್ನು ಮುಂದುವರಿಸ್ತೇನೆ. ಕಳೆದ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಗಳ ನನ್ನ ಸನ್ಯಾಸ ಜೀವನದಲ್ಲಿ ನಾನು ಈ ವಚನಗಳ ಅಧ್ಯಯನದಲ್ಲಿ ತೊಡಗಿದ್ದು ಒಂದು ಕ್ವಚಿತ್ತಾದ ಸಂದರ್ಭದಲ್ಲಿ. ಆಶ್ರಮದಲ್ಲಿ ಹೆಂಗಿರ್ತಿತ್ತು, ಗುರುಗಳ ಸನ್ನಿಧಾನದಲ್ಲಿ ದಿನ ಎರಡು ವಚನಗಳ ಪಾಠ. ಬೆಳಗಿನ ಅವರು ಪ್ರಸಾದದ ಸಮಯಕ್ಕೂ ಒಂದು ವಚನವನ್ನು ಹೇಳಿ ಅದರ ಅರ್ಥ ಹೇಳಬೇಕಾಕಿತ್ತು. ಸಾಯಂಕಾಲದ ಒಂದು ವಚನದ ಅವರ ಪ್ರಸಾದದ ಸಮಯಕ್ಕೂ ಒಂದು ವಚನ ಹೇಳಿ ಅದರ ಅರ್ಥ ಹೇಳಬೇಕಾಕಿತ್ತು. ಅರ್ಥ ಹೇಳೋ ಮುಂದೆ ನಾವು ಹಿಂಗೆ ಹೇಳ್ತಿದ್ದೀವಲ್ಲ, ಆ ವಚನಕ್ಕೆ ಆ ಅರ್ಥಕ್ಕೆ ಏನೇನೂ ಸಂಬಂಧ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ದೂರ ಹೊಕ್ಕಿದ್ದೀವಿ. ಹೊಳ್ಳೆ ಸಾವಕಾಶ ಮತ್ತು ನಮ್ಮ ಗಾಡಿ ಟ್ರ್ಯಾಕಿಗೆ ಬರ್ತಿತ್ತು. ಇಂಥ ಸಮಯದೊಳಗೆ ಒಂದ್ಸರಿ ಶೂನ್ಯ ಸಂಪಾದನೆ ಕುರಿತಾಗಿ ಚರ್ಚೆ ನಡೆದಿತ್ತು. ಅವಾಗ ಈಗ ಸದ್ಯ ಶೂನ್ಯ ಸಂಪಾದನೆಯನ್ನು ನೋಡ್ಲಿಕ್ಕೆ ಹೋದ್ರೆ ಚಲೋ ಯಾವುದು ಅಂತ ಒಂದ್ಸರಿ ಪ್ರಶ್ನೆ ಬಂತು.
ಆವಾಗ ಅಪ್ಪಗಳು ಒಂದು ಮಾತು ಹೇಳಿದ್ರು, ಜೋಳದ ರಾಶಿ ದೊಡ್ಡನಗೌಡ್ರು ಅಂತ ಹೇಳೊಬ್ರು ಒಂದು ಶೂನ್ಯ ಸಂಪಾದನೆಯನ್ನು ಬರೆದಾರ, ಅದಕ್ಕೆ ಬಯಲಗಳಿಕೆ ಬೆಳಗು ಅಂತ ಹೆಸರೈತಿ, ಅದು ಬಹಳ ಅಪರೂಪದ ಕೃತಿ ಅಂತಂದ್ರು. ಆ ಬಳಿಕ ಬಯಲಗಳಿಕೆ ಬೆಳಗು ಹುಡುಕಬೇಕು ಅಂತ ಹುಚ್ಚು ಶುರುವಾಯ್ತಲ್ಲ, ಅದನ್ನು ಹುಡುಕಾಡ್ಲಿಕ್ಕೆ ಒಂದು ಎರಡು ಮೂರು ಗ್ರಂಥಾಲಯಗಳಿಗೆ ಹೋದಿವಿ. ಹೋದ ಬಳಿಕ ಮೈಸೂರು ವಿಶ್ವವಿದ್ಯಾ ಸುತ್ತೂರು ಮಠದ ಲೈಬ್ರರಿಯಲ್ಲಿ ಅದು ಸಿಕ್ತು. ಸಿಕ್ಕ ಬಳಿಕ ಅದನ್ನೊಬ್ಬರು ಪ್ರಕಾಶಕರಿಗೆ ತೋರಿಸಿ ಈ ಥರದೊಂದು ಪ್ರತಿಗಳು ಮಾಡ್ಬೇಕಲ್ಲ ಹೆಂಗ ಅಂತ ಕೇಳಿದ್ರು ಅವರು. ಕೇಳಿದ ಬಳಿಕ ವಿಚಿತ್ರ ಏನಾಯ್ತು ಅಂದ್ರೆ, ಆ ಕೃತಿಯ ಲೇಖಕರ ವಂಶಸ್ಥರು ಯಾರದಾರ ಅವ್ರನ್ನ ಸಂಪರ್ಕ ಮಾಡಿದೀವಿ, ಅವರಿಂದ ಹಕ್ಕು ತಗೋಬೇಕು ಅಂತ. ಅವ್ರು ಹೇಳಿದ್ರು, ಇಲ್ಲ, ನಾವು ಈಗಾಗಲೇ ಈ ಹಕ್ಕನ್ನು ಒಂದು ಮಠಕ್ಕೆ ಬಿಟ್ಟು ಕೊಟ್ಟಿವಿ, ಅವರು ನಮ್ಮ ಜೋಳದ ರಾಶಿ ದೊಡ್ಡನಗೌಡರು ಮುಂದಿನ ವರ್ಷಕ್ಕೆ ಶತಮಾನೋತ್ಸವ ಆಗೋದದ, ಅಷ್ಟರೊಳಗಾಗಿ ಆ ಪುಸ್ತಕ ಬರಲಿ ಅಂತ ಅದ್ರ ಹಕ್ಕನ್ನು ಅವ್ರಿಗೆ ಬಿಟ್ಟು ಕೊಟ್ಟಿವಿ, ಅವರೇ ಪ್ರಿಂಟ್ ಮಾಡಿಸ್ತೀವಂತ ಡಿ ಟಿ ಪಿ ಮಾಡಿಸಿಟ್ಟಾರ ಅಂತ ಹೇಳಿದರು. ಆ ಬಳಿಕ ಸರಿ ಅಂತ ತಿಳ್ಕೊಂಡು ಯಾರಿಗೆ ಹಕ್ಕು ಬಿಟ್ಟು ಕೊಟ್ಟಿದ್ರಲ್ಲ ಆ ಗುರುಗಳಿಗೆ ಸಂಪರ್ಕ ಮಾಡಿದೆವು. ಅವ್ರು ಹೇಳಿದ್ರು ಇನ್ನೊಂದು ಎರಡು ತಿಂಗಳದಾಗ ಒಂದು ಪುಸ್ತಕ ಬರ್ತದ ಅಂತಂದ್ರು. ಮತ್ತೊಂದು ಎರಡು ತಿಂಗಳು ಹೋಯ್ತು, ಮತ್ತೊಂದು ಎರಡು ತಿಂಗಳು ಹೋಯ್ತು, ಮತ್ತೊಂದು ಎರಡು ತಿಂಗಳು ಹೋಯ್ತು. ಆ ಬಳಿಕ ಗುರುಗಳು ಹೇಳಿದ್ರು, ಇಲ್ಲ ಕೈವಲ್ಯಾನಂದ್ರೆ ನೀವು ಇಟ್ಟು ಕೇಳಕತ್ತೀರಂದ್ರೆ ಕರೆ ಹೇಳ್ತೀವಿ, ಆ ಪುಸ್ತಕದ ಪ್ರೂಫ್ ರೀಡ್ ನೋಡೋರು ಯಾರೂ ಇಲ್ಲ, ಅದಕ್ಕೆ ಅದನ್ನು ಹಂಗೆ ಇಟ್ಟಿವಿ, ನೀವು ಬಂದ್ರೆ ಒಂದು ವಾರದೊಳಗೆ ಅದ್ರ ಪ್ರೂಫ್ ರೀಡ್ ನೋಡ್ಬೋದು, ನೋಡಿದ್ರೆ ಮತ್ತೆ ಪ್ರಿಂಟ್ ಮಾಡಿಸಿ ಎಲ್ಲರಿಗೂ ಒಂದೊಂದು ಪ್ರತಿ ಆಗ್ತಾವ ಅಂತ ಹೇಳಿದರು. ಅದೇ ಮೊದಲ ಬಾರಿಗೆ ವಚನ ಸಾಹಿತ್ಯದ ಅಧ್ಯಯನಕ್ಕಾಗಿ ನಾನು ಬಹಳಷ್ಟು ತೆರ್ಕೊಂಡಿದ್ದು. ಹೌದಾ? ಬಯಲಗಳಿಕೆ ಬೆಳಗು ಅವತ್ತು ಅದು ಲೋಕಾರ್ಪಣೆ ಆಯಿತು. ಆದ ಬಳಿಕ ಶುರುವಾಯಿತು. ಕಳೆದ ಹತ್ತೆರಡು ವರ್ಷಗಳಲ್ಲಿ ಈ ಸಮಾಜದಲ್ಲಿ, ಸಮುದಾಯದಲ್ಲಿ ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ನೋಡುವಂಥ ಬುದ್ಧಿ ದೇವರು ನಮಗೆ ಕೊಟ್ಟಿದ್ರಿಂದ, ಜೊತೆಗೆ ಈ ಸಾಹಿತ್ಯವನ್ನು ನೋಡುವ ಅವಕಾಶ ಸಿಕ್ಕದ್ರಿಂದ ಇಂಥದೊಂದು ಪ್ರಕಲ್ಪ ಬೇಕು ಅಂತ ಅನಿಸ್ಲಿಕ್ಕೆ ಶುರುವಾಗಿತ್ತು. ಏನು ಅಂದ್ರೆ ಬಸವಣ್ಣನವರ ವ್ಯಕ್ತಿತ್ವ, ಬಸವಣ್ಣನವರ ಕುರಿತಾದ ವಾದಗಳು, ವಿವಾದಗಳು, ಸಂವಾದಗಳು ಎಲ್ಲವೂ ನಡೀತಾನೆ ಇರ್ತಿದ್ವು. ವಚನ ಸಾಹಿತ್ಯವನ್ನು ಕುರಿತಾದ ಅಧ್ಯಯನಗಳು, ಪ್ರತಿಯೊಂದು ಬಾರಿ ಹೊಸ ಹೊಸ ಗ್ರಂಥಗಳೆಲ್ಲ ಬರೋದು, ಅದ್ರ ಮೇಲೆಲ್ಲ ಚರ್ಚೆ ವಿಮರ್ಶೆಗಳು ನಡೆಯೋದು. ಬಹಳ ಸುದೀರ್ಘಾವಧಿಯಲ್ಲಿ ಪ್ರಜಾವಾಣಿಯೊಳಗೊಮ್ಮೆ ಒಂದು ಒಂದು ತಿಂಗಳುಗಳವರೆಗೆ ಪರ ವಿರೋಧ ಲೇಖನಗಳದೊಂದು ಮಾಲೆ ಬಂತು. ತಾವೆಲ್ಲ ನೋಡಿರ್ಬೇಕು, ಎರಡ್ ಸಾವಿರದ ಹದಿಮೂರು, ಹದಿನಾಲ್ಕು, ಹದಿನೈದನೇ ಸಾಲಿನೊಳಗೆ ಬಂತು. ಅವಾಗೆಲ್ಲ ಬಹಳ ವಿಶೇಷ ಅನ್ನಿಸ್ತಿತ್ತು. ನಿಜವಾಗಲೂ ಶರಣರನ್ನ ನಾವು ಈಗ ಅಧ್ಯಯನಕ್ಕೆ ಒಳಪಡಿಸಲೇಬೇಕು. ನಮ್ದೊಂದು ದೊಡ್ಡ ದೌರ್ಬಲ್ಯ ಏನು ಅಂದ್ರೆ, ಯಾರಾದ್ರೂ ಜೋರಾಗಿ ಭಾಷಣ ಮಾಡಿ ನಿಂತು ಬಿಟ್ರಂದ್ರೆ ಚಪ್ಪಾಳೆ ತಟ್ಟಕ್ಕೆ ಚಾಲೂ ಮಾಡ್ತೇವೆ. ಹೌದಾ? ಸಣ್ಣದು ಉದಾಹರಣೆ, ಆಗಲೇ ಇವ್ರು ಮಾತಾಡುವಾಗ ಹೇಳಿದ್ರು, ನಿಮ್ಮ ಮೊಬೈಲ್ ಫೋನನ್ನು ನೀವು ಲಾಕ್ ಇರ್ಲಾರ್ದ ಯಾರು ಬೇಕಾದವ್ರ ಕೈಯಾಗ ಕೊಟ್ರೆ ಅದು ನಿಮಗೆ ಬಂಧನಕಾರಿ ಅಲ್ಲ ಅಂತ. ಅದಕ್ಕೂ ಬಹಳಷ್ಟು ಮಂದಿ ಚಪ್ಪಾಳೆ ತಟ್ಟಿದ್ರು. ಹಂಗೆ ಕೊಡೋದು ಸಾಧ್ಯ ಇಲ್ಲ ಈಗ.
ನಿಮ್ಮ ಫೋನ್ಗಳು ಇಲ್ಲಿ ಇಟ್ಟು ಹೋಗ್ಕಿರ ನೀವು? ಸಾಧ್ಯನೇ ಇಲ್ಲ. ಚಪ್ಪಾಳೆ ಮಾತ್ರ ತಟ್ತೇವೆ ನಾವು ಒಟ್ಟು. ಅದಕ್ಕೆ ಪ್ರಾಯೋಗಿಕತೆಗೆ ಮತ್ತೆ ನಮ್ಮ ನಡೆಗೆ ವ್ಯತ್ಯಾಸಗಳಿರ್ತಾವೆ, ಸಹಜವಾಗಿ ವ್ಯತ್ಯಾಸಗಳಿದ್ದೇ ಇರ್ತಾವೆ. ಬಸವಣ್ಣನವರೇ ಹೇಳ್ಕೊಂಡಾರ, ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದೊಡೆ ಏನೂ ಹುರುಳಿಲ್ಲವಯ್ಯ, ಈ ಪ್ರಪಂಚದ ಡಂಭಿನಲ್ಲಿ ಎನ್ನನೊಂದು ರೂಹು ಮಾಡಿ ನೀವಿರಿಸಿದರಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ. ಈಗ ನಾವು ಯಾವುದೋ ವಚನ ಹೇಳ್ಬೇಕಾದ್ರೂ ಒಂದ್ಸರಿ ವಿಚಾರ ಮಾಡಿ ಹೇಳ್ಬೇಕಾಗೈತ್ರಿ. ಯಾಕಂದ್ರೆ ಈ ವಚನಕ್ಕೆ ಅವ್ರು ಪ್ರಕ್ಷಿಪ್ತ ಅಂದ್ರೆ ಗತಿ ಏನು? ಹೌದಿಲ್ರಿ? ನಮ್ದೇನೈತಿ, ಈ ವಚನಕ್ಕೆ ಅವ್ರು ಪ್ರಕ್ಷಿಪ್ತ ಅಂದ್ರೆ ಇಂಥದ ಒಂದು ಬರ್ ತೋರ್ಸಪ್ಪ. ಇವನ್ನ ಬಸವಣ್ಣನವರೇ ಬರೀಲಿಕ್ಕೆ ಸಾಧ್ಯ, ಮತ್ತೊಬ್ರು ಬರೆಯಕ್ಕೆ ಆಗೋದಿಲ್ಲ. ಇಷ್ಟು ಸಾಮರ್ಥ್ಯ, ಇಷ್ಟು ಸಾಮರ್ಥ್ಯ ತನ್ನ ಅಂತರಂಗವನ್ನು ಜಗತ್ತಿನ ಮುಂದೆ ಬಿಚ್ಚಿಡುವಂಥ ಸತ್ಯದ ಸಾಮರ್ಥ್ಯದ ಬಲ ಬಸವಣ್ಣನ ಅಂಥವ್ರಿಗೆ ಬಿಟ್ಟರೆ ಬೇರೆದವ್ರಿಗೆ ಆಗಂಗಿಲ್ಲ.